ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
ಇಂದು ಬೆಳಗ್ಗೆ ಹರಿಹರ ನಗರದ ಸುಣಗಾರಓಣಿ ಹಳ್ಳದಕೇರಿ ವಾರ್ಡ್ ನಂಬರ್ ಇಪ್ಪತ್ತೆಂಟರಲ್ಲಿ ಬೀಟ್ ಪೊಲೀಸ್ ರುದ್ರೇಶ್ ರವರು ಹಾಗೂ ವಾರ್ಡಿನ ಸದಸ್ಯರಾದ ಪಾರ್ವತಮ್ಮ ಅರಣಿ ಇವರ ಮಗನಾದ ಶ್ರೀನಿವಾಸ್ ಪ್ರಸಾದ್ ಆರ್ ರೊಂದಿಗೆ ಮನೆ ಮನೆ ಪೊಲೀಸ್ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು. ಈ ಸಂದರ್ಭದಲ್ಲಿ ನಮ್ಮ ವಾಹಿನಿಗೆ ಶ್ರೀನಿವಾಸ್ ಮತ್ತು ಬೀಟ್ ಪೊಲೀಸ್ ರುದ್ರೇಶ್ ರವರು ಮಾತನಾಡಿ ಹೆಚ್ಚಿನ ಮಾಹಿತಿ ಹಂಚಿಕೊಂಡರು. ಸೈಯದ್ ಇರ್ಫಾನ್, Satya Suddi News Kannada, Harihara.
ನೀವು ಪರ್ಸನಲ್ ನಮಗೆ ಫೋನ್ ಮಾಡಿ ಏನೇ ಸಮಸ್ಯೆಗಳಾದರೆ, ನಿಮ್ಗೆ ಇಂಥ ಕಡೆ ಏನೋ ತೊಂದರೆ ಆಗ್ತೈತೆ ಅಂತ ನಮ್ಗೆ ಏನಾರು ಹೇಳೋದಿದ್ರೆ ಹೇಳ್ಬೋದು. ನೀವು ಹೇಳಿದ್ರ ಅಂತ ನಾವು ಯಾರಿಗೂ ಹೇಳಲ್ಲ. ನಿಮ್ಮ ನಿರಂತರವಾಗಿ ಏನೇ ಸಮಸ್ಯೆಗಳಾದರೆ ಪೊಲೀಸರು ಪರಿಚಯ ಇರಲಿ ಅಂತ ಅಷ್ಟೇ ಈ ಉದ್ದೇಶ. ಇದು ಆ, ಸರ್ಕಾರದಿಂದ ಒಂದು ಮನೆ ಮನೆಗೆ ಭೇಟಿ ಕಾರ್ಯಕ್ರಮ ಹೇಳಿದ್ವಿ ಎಲ್ಲರಿಗೂ.
ಮಾತಾಡೋ ಹೇಳ್ತು.
ನಮ್ಮ ನಂಬರ್ ಕೊಟ್ಟಿರ್ತೀವಿ, ನಾವು ವಾಟ್ಸಪ್ ಗ್ರೂಪ್ ಇರುತ್ತೆ. ಆ, ದಯವಿಟ್ಟು ಏನಾರಿದ್ರೆ ನಮಗೆ ಕಾಂಟ್ಯಾಕ್ಟ್ ಮಾಡಿ. ಈ ಏರಿಯಾ ಬೀಟ್ ಪೊಲೀಸರು ನಾವು.
ಎಷ್ಟನೇ ವಾರ್ಡ್ ಸರ್ ಇದು?
ಇಪ್ಪತ್ತೆಂಟನೇ ವಾರ್ಡ್.
ಹೌದಾ? ಇದಕ್ಕೆ ಕೌನ್ಸಿಲರ್ ಯಾರು ಇದಕ್ಕೆ ಬರುತ್ತೆ? ನಗರಸಭಾ ಸದಸ್ಯ ತಾವೇನಾಗ್ಬೇಕು ಅವರಿಗೆ?
ಪಾರ್ವತಮ್ಮ ಮಗ.
ಹೌದಾ? ಈ ನಿಮ್ಮ ಜನರಿಗೆಲ್ಲ ಗೊತ್ತಿದೆ ಮನೆ ಮನೆ ಪೊಲೀಸ್ ಅಂತ.
ಹಾಂ, ಹೇಳಿದೆ.
ಏನು ಹೇಳಕತ್ತಾರ ಜನ? ಸ್ಪಂದಿಸ್ತಾ ಇದಾರೆ ಪೊಲೀಸ್ನವರಿಗೆ?
ಸರ್,
ನೀವು ಮುಂಚೆ ಏನಾರು ಹೇಳಿದಾರೆ ಜನಕ್ಕೆ ಅಥವಾ ಇಲ್ಲ?
ಹೇಳಿದೆ.
ಹಾಂ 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 ಇದು ಇಪ್ಪತ್ತೆಂಟನೇ ವಾರ್ಡ್ ಎಲ್ಲಿಂದ ಎಲ್ಲಿ ಮಟ್ಟ ಬರುತ್ತೆ?
ಇದು ರಿಜಿಸ್ಟರ್ ಆಫೀಸಿಂದ ರಾಮೋಜಿಯವ್ರ ಮನೆ ಮಠ ಇದೆ, ಸರೌಂಡಿಂಗ್.
ಹ್ಞೂ, ಹೌದಾ? ಅಥವಾ ಜನಕ್ಕೆ ಹೇಳೋಕೆ ಏನು ಇಷ್ಟಪಡ್ತೀರಾ? ಮೀನ್ಸ್ ಜನಕ್ಕೆ ಕಿವಿ ಮಾತೇನು ಹೇಳ್ತೀರಾ? ಏನು ಹೇಳಕ್ಕೆ ಪೊಲೀಸ್ನವ್ರು ಬಂದರೆ ಭಯ ಬಿದ್ದು ಬಾ.
ಒಳ್ಳೇದಾಗುತ್ತೆ ಮುಂದೆ.
ಇದು ಸರ್ಕಾರದ ಕಾರ್ಯಕ್ರಮ ಮನೆ ಮನೆಗೆ ಭೇಟಿ ಅಂದ್ರೆ
ಯಾಕಂದ್ರೆ ಏನೇ ತೊಂದರೆ ಆದರೂ
ಹ್ಞೂ,
ಪೊಲೀಸರ ಜೊತೆ ನಿರಂತರ ಸಂಪರ್ಕ ಇರಲಿ, ಪೊಲೀಸರ ಪರಿಚಯ ಇರಲಿ ಅಂತ.
ಅವ್ರದ್ದು ಒಂದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಇಂಥ ಮನೆ ಇಂಥ ಇದು ಒಂದು ಫೋಟೋ ಇರುತ್ತೆ.
ನೀವು ಕೆಲವೊಂದು ಸ್ಟೇಷನ್ಗೆ ಬಂದು ಹೇಳೋಕ್ಕಾಗಲ್ಲ, ನಮ್ಮನ್ನ ನೀವು ಫೋನ್ ಮುಖಾಂತರ ತಿಳಿಸ್ಬೋದು.
ಏನೇ ಆದರೂ ಇಮಿಡಿಯೇಟಾಗಿ ಎಲ್ಲ ಒಂದು ಕೆಲಸಗಳು.
ನಿಮ್ಗೆ ಏನಾದ್ರು ಸಮಸ್ಯೆ ಆಗುತ್ತೆ, ಏನಾರು ಇದ್ರೆ ನಮಗೆ ಫೋನ್ ಮಾಡಿದ್ರೆ ಸಾಕು. ಇದೊಂದು ವಾಟ್ಸಪ್ ಗ್ರೂಪ್ ಇರುತ್ತೆ, ನಿಮ್ಮ ನಂಬರ್ನ ಆ್ಯಡ್ ಮಾಡಿರ್ತೀವಿ.
ಮನೆ ಮನೆ ಪೊಲೀಸ್ ಕಾರ್ಯಕ್ರಮಕ್ಕೆ ಜನ ನಿಮಗೆ ಸ್ಪಂದಿಸ್ತಾ ಇದಾರ ಏನಂತ ಸ್ವಲ್ಪ ತಿಳಿಸಿ ಹೇಳಿ ಸರ್.
ಅಣ್ಣ, ಖಂಡಿತ ಇದೊಂದು ಸರ್ಕಾರದ ಯೋಜನೆ. ಜನ ಜನ ಸ್ಪಂದಿಸ್ತಾ ಇದ್ದಾರೆ.
ಹ್ಞೂ
ಅವರು ಯಾಕೆ ಈ ರೀತಿ ಮನೆ ಮನೆಗೆ ಬರ್ತಾ ಇದೀರಾ ಅಂತ ಒಂದು ಪ್ರಶ್ನೆ ಕಾಡ್ತಾ ಇತ್ತು.
ಹ್ಞೂ ಹ್ಞೂ
ಅದಕ್ಕೆ ನಾವು ಜನಕ್ಕೆ ಸ್ಪಷ್ಟವಾಗಿ ಹೇಳಿದೀವಿ, ಜನರ ಪರಿಚಯ ಇರಲಿ, ಜನರ ಸಮಸ್ಯೆಗಳನ್ನ ನೇರವಾಗಿ ಆ ಪೊಲೀಸರಿಗೆ ಕೆಲವರು ಸ್ಟೇಷನ್ಗೆ ಬರೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಮುಚ್ಚಿಟ್ಕೊಳ್ಳೋ ಸಾಧ್ಯತೆ ಇತ್ತು. ಈಗೇನಾಗಿದೆ, ನಾವು ಒಂದು ನಂಬರನ್ನ ಕೊಟ್ಟಿದ್ದೀವಿ, ನಮ್ಮ ಹಿರಿಯ ಅಧಿಕಾರಿಗಳ ನಂಬರ್ ಕೊಟ್ಟಿದ್ವಿ. ಆ ನಂಬರ್ ತಗೊಂಡು ಅವರು ನಮಗೆ ಫೋನ್ ಮುಖಾಂತರ ಅವ್ರ ಸಮಸ್ಯೆನ ಹೇಳಿದರೆ ನಾವು ಬಂದು ನಮ್ಮ ಇಲಾಖೆ ಸಂಬಂಧಪಟ್ಟ ಇದ್ರೆ ನಾವು ಬಗೆಹರಿಸ್ತೀವಣ್ಣ, ಅಥವಾ ಬೇರೆ ಇಲಾಖೆಗೆ ಇದ್ರೆ ನಾವು ಆ ಸಂಬಂಧಪಟ್ಟ ಇಲಾಖೆಗೆ ಒಂದು ಅರ್ಜಿಯನ್ನು ಕೊಟ್ಟು ಆ ನಮ್ಮ ರಿಕ್ವೆಷನ್ ಕೊಟ್ಟು ನಾವೇನು ನಮ್ಮ ಕೈಲಾದ ಒಂದು ಪ್ರಯತ್ನ ಮಾಡಿ ಆ ಜನರ ನಿರಂತರ ಸಂಪರ್ಕ ಇದ್ರ ಮುಖ್ಯ ಉದ್ದೇಶ. ಜನಕ್ಕೆ ನಾನು ಪೊಲೀಸರು ಪರಿಚಯ ಇಲ್ಲ ಅನ್ನೋ ಒಂದು ಭಾವನೆ ಬರಬಾರ್ದು. ಆ ಮುಂಚೆ ಎಲ್ಲ ಇತ್ತಣ ಆ ಪೊಲೀಸರನ್ನ ಒಂದು ಯಾವತ್ತೋ ವರ್ಷಕ್ಕೊಂದ್ಬಿಟ್ಟು ನೋಡೋಂಥ ವ್ಯವಸ್ಥೆ. ಈಗೇನಾಗಿದೆ, ಎಲ್ಲ ಏರಿಯಾದಲ್ಲಿ ಎಲ್ಲರಿಗೂ ಪರಿಚಯ ಇರಲಿ, ಅವರ ಸಮಸ್ಯೆಗೆ ನಾವು ಸ್ಪಂದಿಸ್ಬೇಕು ಅನ್ನೋದು ಇದ್ರ ಮುಖ್ಯ ಉದ್ದೇಶ.
ಹ್ಞೂ
ಜನ ಸ್ಪಂದಿಸ್ತಾ ಇದ್ದಾರೆ ಇದಕ್ಕೆ.
ಇದು ಕಾರ್ಯಕ್ರಮ ಸಕ್ಸಸ್ಫುಲ್ ಆದರೆ ಮುಂದಿನ ದಿನಗಳಲ್ಲಿ ಅಪರಾಧ ಬಹಳ ಕಡಿಮೆ ಆಗ್ಬೋದು ಹಾಗೂ ಹ್ಞೂ
ಅಣ್ಣ, ಸಾಧ್ಯತೆ ಇದೆ. ಯಾಕೆಂದ್ರೆ ಈಗ ಯಾರೋ ಒಬ್ಬ ಸಸ್ಪೆಕ್ಟ್ ಆಗಿ ಒಬ್ಬ ರಾತ್ರಿನೋ ಬೆಳಗ್ಗೆನೋ ಯಾರೋ ಒಬ್ಬ ವ್ಯಕ್ತಿ ಅಡ್ಡಾಡ್ತಿರ್ತಾನೆ, ಅವ್ನು ನೋಡಿ ಜನಕ್ಕೆ ಡೌಟ್ ಬರುತ್ತೆ.
ಹ್ಞೂ ಹ್ಞೂ
ಅವಾಗ ಅವ್ರು ನಮಗೆ ಫೋನ್ ಮಾಡಿದ್ರೆ ನಾವು ಬರ್ತೀವಿ. ಈ ಬಂಗಾರ ಪಾಲಿಶ್ ಮಾಡೋರು ಇಂಥ ಏರಿಯಾದಲ್ಲಿ ಬರೋದು ಜಾಸ್ತಿ.
ಹ್ಞೂ
ಅವ್ರು ಬಂದ್ಬಿಟ್ಟು ಪಾಲಿಶ್ ಮಾಡಿ ಏನೋ ಮಾಡ್ತಾರೆ, ಯಾರೋ ಒಬ್ರಿಗೆ ಒಂದು ಡೌಟ್ ಬರುತ್ತೆ, ಅವ್ರು ನಮಗೆ ತಿಳಿಸಿದ್ರೆ ನಾವು ಇಮಿಡಿಯೇಟ್ ಬಂದು ಅವ್ರು ತೊಗೊಂಡು ಹೋಗ್ತೀವಿ. ಅಪರಾಧವನ್ನು ತಡೆಯೋ ಅಂತ ಒಂದು ಸಾಧ್ಯತೆ ಭಾಳ ಸಾಧ್ಯತೆ ಇದೆ. ಇದರಿಂದ ಖಂಡಿತ ಅನುಕೂಲ ಆಗುತ್ತಣ್ಣ. ಜನ ಇದ್ರ ಸದುಪಯೋಗ ಪಡ್ಕೋಬೇಕು. ನಮ್ಮ ಮನವಿ ಏನಪ್ಪಾ ಅಂದ್ರೆ, ಆ ಇಷ್ಟೆಲ್ಲ ಒಂದು ವ್ಯವಸ್ಥಿತವಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರೋದ್ರಿಂದ ಜನ ಅದನ್ನ ಬಳಸ್ಕೊಳ್ಳಿ. ಅವ್ರು ಬ ಬಳಸ್ಕೊಂಡು ಏನೇ ಇದ್ರು ನಮ್ಮ ಹತ್ರ ಹಂಚ್ಕೊಳ್ಳಿ, ಅವ್ರ ಸಮಸ್ಯೆಗಳನ್ನ ಒಳ್ಳೇದಕ್ಕೆ ಬಳಸ್ಕೊಳ್ಳಿ ಅಂತ ಹೇಳ್ತೀವಣ್ಣ. ಈಗ ಕೆಲವರೆಲ್ಲ ಉದ್ದೇ ಅವ್ರಿಗೆ ಗೊತ್ತಿರುತ್ತೋ ಗೊತ್ತಿಲ್ಲ, ಸಣ್ಣ ಪುಟ್ಟದಕ್ಕೆಲ್ಲ ಇಲ್ಲಿ ಟಿ ವಿ ಸೌಂಡ್ ಜಾಸ್ತಿ ಇಟ್ಟಿದ್ದಾರೆ, ನೀವು ಬರ್ರಿ, ಇಂಥವೆಲ್ಲ ಕೆಲವೊಂದು ಹೇಳ್ತಾರಣ್ಣ. ಅಂಥವಕ್ಕೆಲ್ಲ ದಯಮಾಡಿ ಪೊಲೀಸರನ್ನ ಬಳಸ್ಕೋಬೇಡಿ, ದಯವಿಟ್ಟು ಒಳ್ಳೇದಕ್ಕೆ ಬಳಸ್ಕೊಳ್ಳಿ. ಸದಾ ಇಪ್ಪತ್ನಾಲ್ಕು ದಿನದ ಇಪ್ಪತ್ನಾಲ್ಕು ಗಂಟೆ ನಾವು ಸಿದ್ಧವಾಗಿರ್ತೀವಿ. ಒಳ್ಳೆ ನಿಮ್ಮ ಸಮಸ್ಯೆಗಳೇ ಬಳಸ್ಕೊಳ್ರಿ, ನಾವು ತಯಾರಿರ್ತೀವಿ. ನಮ್ಮ ಇಲಾಖೆ ಸದಾ ತಯಾರಿರ್ತೀವಿ.
ತಮ್ಮ ಹೆಸರು?
ನಾನು ರುದ್ರಸ್ವಾಮಿ ಅಂತಣ್ಣ, ಹರಿಹರ ನಗರ ಪೊಲೀಸ್ ಠಾಣೆ.
ಹಾಂ.